ನಮಸ್ತೆ ಸ್ನೇಹಿತರೆ, ನಿಮ್ಮ ಸಖಿ ವ್ಲಾಗ್ಸ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಪುಟ್ಟದಾಗಿ ಸುಂದರವಾಗಿ ಕಾಣುವಂಥ ಒಂದು ರಂಗೋಲಿ, ಹಾಗೆ ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವಲ್ಪ ಬ್ರೇಕ್ಫಾಸ್ಟ್ ಏನು ಮಾಡ್ತೀನಿ, ಯಾವ ಥರ ಮಾಡ್ತೀನಿ ಅನ್ನೋದ್ರ ಬಗ್ಗೆನೂ ಶೇರ್ ಮಾಡ್ತೀನಿ. ಹಾಗೆ ಮನೆಗೆ ಈ ಒಂದು ಕಪ್ಪು ಇರುವೆ ಬಂದರೆ ಶುಭ ಸೂಚನೆನೋ ಅಥವಾ ಅಶುಭ ಸೂಚನೆನೋ, ಬಂದರೆ ಒಳ್ಳೇದಾ ಅಲ್ವಾ ಅನ್ನೋದ್ರ ಬಗ್ಗೆ ಎಲ್ಲ ಮಾತಾಡೋಣ. ಸೊ ಅದಕ್ಕೂ ಮುಂಚೆ ಈ ಪುಟ್ಟ ರಂಗೋಲಿಯನ್ನು ನೋಡ್ಕೊಂಡು ಬನ್ನಿ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇವಾಗ ರಂಗೋಲಿ ಎಲ್ಲ ಹಾಕಿ ಬಂದು ಕಸ ಗುಡಿಸಿ ಕೂಡ ಆಯಿತು. ಹಾಗೆ ಪಾತ್ರೆಗಳನ್ನು ಎತ್ತಿಡ್ತಾ ಇದ್ದೀನಿ. ಇದಾದಮೇಲೆ ಬ್ರೇಕ್ಫಾಸ್ಟನ್ನು ಮಾಡಬೇಕು. ಬ್ರೇಕ್ಫಾಸ್ಟನ್ನು ಮಾಡೋದಕ್ಕೆ ಇವತ್ತು ರಾಗಿ ದೋಸೆ ಮಾಡುವ ಅಂತ ಇದ್ದೀನಿ. ಹಾಗೆ ಅದಕ್ಕೊಂದು ಟೇಸ್ಟಿಯಾಗಿರುವಂಥ ಚಟ್ನಿ. ಮತ್ತು ಸ್ನೇಹಿತರೆ, ಈಗ ಮಕ್ಕಳಿಗೆಲ್ಲ ಎಕ್ಸಾಮ್ ಎಲ್ಲ ಮುಗಿದು ಎಲ್ಲ ಮಕ್ಕಳು ಕೂಡ ಫ್ರೀ ಆಗಿರ್ತಾರೆ. ಅಂದರೆ ಓದೋ ಟೆನ್ಷನ್ ಇರೋದಿಲ್ಲ, ನಮಗೂ ಓದೋ ಟೆನ್ಷನ್, ಓದಿಸೋ ಅಂಥ ಟೆನ್ಷನ್ ಇರೋದಿಲ್ಲ. ನಾವು ಕೂಡ ಒಂದು ಸ್ವಲ್ಪ ಫ್ರೀಯಾಗಿ ಇರ್ತೀವಿ ಅಂತ ಹೇಳ್ಬೋದು ಅಲ್ವಾ. ಇಲ್ಲಾಂದರೆ ಮಕ್ಕಳನ್ನು ನೋಡ್ಕೊಳ್ಬೇಕು, ಅವ್ರಿಗೂ ಓದಿಸ್ಬೇಕು ಅನ್ನೋದೆಲ್ಲ ಇರುತ್ತೆ. ಸೊ ಅದರಿಂದೆಲ್ಲ ಫ್ರೀಯಾಗಿರ್ತೀವಿ. ಹಾಗೆ ಸಮ್ಮರ್ ಕ್ಯಾಂಪೆಲ್ಲ ಮಕ್ಕಳಿಗೆ ನಡೀತಾ ಇದೆ ಇವಾಗ. ನನ್ನ ಮಕ್ಕಳಿಗೂ ಅಷ್ಟೇ ಸಮ್ಮರ್ ಕ್ಯಾಂಪ್ ನಡೀತಾ ಇದೆ. ಸೊ ಅದಾದಮೇಲೆ ಮತ್ತೆ ಸಮ್ಮರ್ ವೆಕೇಷನ್ ಸ್ಟಾರ್ಟ್ ಆಗುತ್ತೆ.
ಮತ್ತು ಸ್ನೇಹಿತರೆ, ಇವತ್ತಿನ ಒಂದು ಟಾಪಿಕ್ಕಿಗೆ ಬರೋಣ. ಈಗ ನಾನು ಬ್ರೇಕ್ಫಾಸ್ಟ್ಗೆ ನಾರ್ಮಲಾಗಿ ರಾಗಿ ದೋಸೆ ಮಾಡ್ತಾಯಿದ್ದೀನಿ. ರಾಗಿ ಹಿಟ್ಟನ್ನು ಕಲಸಿ ನೀರು ಹಾಕಿ ಕಲಸಿ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಕ್ಯಾರೆಟ್ ಎಲ್ಲ ಹಾಕ್ಕೊಂಡು ಈ ರಾಗಿ ದೋಸೆ ಮಾಡ್ತೀನಿ. ಹಾಗೆ ಅದಕ್ಕೆ ಚಟ್ನಿಯನ್ನು ಮಾಡ್ತೀನಿ. ಮತ್ತು ಕಾಯಿ ತುರಿ ಮತ್ತು ಸ್ವಲ್ಪ ಹುರಿಗಡಲೆ ಮತ್ತು ಕಾಯಿ ಮೆಣಸು ಬೆಳ್ಳುಳ್ಳಿ ಇದೆಲ್ಲ ಹಾಕಿ ಮಾಡ್ತೀನಿ. ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಈ ರೀತಿ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ ಸ್ನೇಹಿತರೆ. ಮತ್ತು ಇವತ್ತಿನ ವಿಡಿಯೋಕ್ಕೆ ಬರೋದಾದರೆ, ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಇರುವೆಗಳು ಅನ್ನೋದು ಬರ್ತಾ ಇರುತ್ತೆ. ಅದರಲ್ಲೂ ಕಪ್ಪು ಇರುವೆಗಳು ಮತ್ತು ಕೆಂಪು ಇರುವೆಗಳು ಅಂತೇಳಿ ಎರಡು ಥರದ ಇರುವೆಗಳು ಮನೆಗೆ ಬರ್ತಾ ಇರುತ್ತೆ. ಸೊ ಇದರಲ್ಲಿ ಕಪ್ಪು ಇರುವೆ ಬಂದರೆ ಏನು ಅರ್ಥ ಕೊಡುತ್ತೆ ಮತ್ತು ಕೆಂಪು ಇರುವೆ ಬಂದರೆ ಏನು ಅರ್ಥ ಕೊಡುತ್ತೆ ಅನ್ನೋದ್ರ ಬಗ್ಗೆ ಮಾತಾಡೋಣ. ಯಾರಾದರೂ ಮನೆಗೆ ಬಂದಾಗ ನೋಡಿದರೆ ಸಾಕು, ಕಪ್ಪು ಇರುವೆ ಬಂದರೆ ಎಷ್ಟು ಖುಷಿಯಿಂದ ಹೇಳ್ತಾರೆ ಗೊತ್ತಾ, ಓ ನಿಮ್ಮ ಮನೇಲಿ ಕಪ್ಪಿರುವೆಗಳು ಬಂದಿದೆ, ತುಂಬ ಒಳ್ಳೆಯದಾಗುತ್ತೆ ನಿಮಗೆ ಅಂತ ಹೇಳ್ತಾರೆ. ಅದೇ ಕೆಪ್ ಕೆಂಪು ಇರುವೆ ಬಂದರೆ ಹೇಳ್ತಾರೆ, ಒಳ್ಳೆಯದಲ್ಲ ಇದು, ಏನೋ ಒಂದು ಕೆಟ್ಟದಾಗುತ್ತೆ ಅನ್ನೋಂಥ ಮಾತನ್ನು ಹೇಳ್ತಾರೆ. ಇದು ನಾರ್ ಸಾಮಾನ್ಯವಾಗಿ ನೀವು ಕೂಡ ಕೇಳಿರ್ಬೋದು ಈ ಮಾತನ್ನು. ಸೊ ಅದರ ಬಗ್ಗೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ನಾನು ಕೂಡ ಅಷ್ಟೇ ಇದ್ರ ಬಗ್ಗೆ ಅಬ್ಸರ್ವ್ ಮಾಡಿ ನೋಡಿದ್ದೀನಿ. ನಾನು ಅಂದರೆ ಹಳೆ ಮನೆ, ನಮ್ಮದು ಒಂದು ಓಲ್ಡ್ ಹೌಸ್ ಇದೆ, ಅಲ್ಲಿ ಇರಬೇಕಾದ್ರೆ ಅಷ್ಟೇ ತುಂಬ ಅಂದರೆ ತುಂಬ ಇರುವೆಗಳು, ಎಲ್ಲ ಎಲ್ಲಿ ನೋಡಿದ್ರಲ್ಲೂ ಇರುವೆಗಳು, ಅದರಲ್ಲೂ ಕಪ್ಪು ಇರುವೆಗಳು ಬರ್ತಾಯಿದ್ವು. ತುಂಬ ಎಲ್ಲ ಗೋಡೆಗಳಲ್ಲೆಲ್ಲ, ಕಿಚನಲ್ಲಂತೂ ತುಂಬ ಹಿಂಡು ಇರು ಇರ್ತಿತ್ತು, ಎಲ್ಲ ಕಡೆ ಸ್ಪ್ರೆಡ್ ಆಗಿ ಇರ್ತಿತ್ತು. ಸೊ ಆವಾಗ ನಮಗೆ ಒಳ್ಳೆಯದು ಒಳ್ಳೆಯದು ಅಂತೇಳಿ ನಾವು ಖುಷಿ ಪಡ್ತಾಯಿದ್ವಿ, ಬಂದವರೆಲ್ಲ ಹೇಳ್ತಾಯಿದ್ರು, ನೋಡಿದವರು. ಸೊ ಈಗ ನನಗೆ ಅನ್ನಿಸ್ತಾ ಇದೆ ನಿಜವಾಗ್ಲೂ ಅದು ಒಳ್ಳೆಯ ಸೂಚನೆಯನ್ನು ನಮಗೆ ತೋರಿಸಿದೆ ಅಂತೇಳಿ. ಈಗ ನಾವು ಒಂದು ಅನುಕೂಲಕರವಾಗಿ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಒಂದು ದೊಡ್ಡ ಮನೆಯನ್ನು ಕಟ್ಟಿ ಈಗ ನಾವು ಜೀವನ ಮಾಡ್ತಾ ಇದ್ದೀವಿ. ಸೊ ಅಬ್ಸರ್ವ್ ಮಾಡಿದರೆ ಸೊ ಅದು ಒಳ್ಳೆಯ ಸೂಚನೆಯೇ ಕೊಟ್ಟಿದೆ ಅಂತ ನಾನು ನನಗೆ ಈಗ ಅನ್ನಿಸ್ತಾ ಇದೆ. ಸೊ ಹಾಗೆ ನಿಮ್ಮ ಮನೆಗೂ ಅಷ್ಟೇ ಕಪ್ಪು ಇರುವೆಗಳು ಏನಾದರೂ ಬರ್ತಾ ಇದ್ದರೆ ಅದಕ್ಕೆ ಯಾವುದೇ ಥರ ಉಪದ್ರವನ್ನು ಮಾತ್ರ ಮಾಡಬೇಡಿ, ಅದು ತನ್ನಷ್ಟಕ್ಕೆ ಹೊರಟೋಗುತ್ತೆ, ಅದರ ಪಾಡಿಗೆ ಅದನ್ನು ಬಿಟ್ಬಿಡಿ. ಅದೇ ಕೆಂಪು ಇರುವೆಗಳು ಬಂದರೆ ಮಾತ್ರ ಅದನ್ನು ಹೇಗಾದರೂ ಮಾಡಿ ಓಡಿಸಿ ತೆಗೆದುಹಾಕೋದಕ್ಕೆ ಪ್ರಯತ್ನ ಪಡಿ, ಅದು ಮಾತ್ರ ಒಳ್ಳೆಯದಲ್ಲ. ಯಾಕೆ ಅಂತ ಹೇಳಿದರೆ ಈ ಕಪ್ಪು ಇರುವೆಗಳು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತ, ಅದೇ ಕೆಂಪು ಇರುವೆಗಳು ದುರದೃಷ್ಟವನ್ನು ತರ್ತವೆ. ಸೊ ಹಾಗಾಗಿ ಆದಷ್ಟು ಕೆಂಪು ಇರುವೆಗಳನ್ನು ಮನೆಯಿಂದ ಓಡಿಸಿ ಆದಷ್ಟು. ಹಾಗೆ ಇದಷ್ಟೇ ಅಲ್ಲದೆ ಮನೆಗೆ ಇರುವೆಗಳು ಯಾವ ದಿಕ್ಕಿನಿಂದ ಬರ್ತವೆ, ಈಗ ಕಪ್ಪು ಇರುವೆಗಳು ಬರ್ತದೆ ಆದರೂ ಸಹ ಅದು ಯಾವ ದಿಕ್ಕಿನಿಂದ ಬಂದರೆ ಯಾವ ಥರ ಫ ಶುಭ ಫಲವನ್ನು ಕೊಡ್ತವೆ ಅನ್ನೋದನ್ನು ಕೂಡ ನಾವು ಹೇಳ್ತೀನಿ. ನಿಮ್ಮನೆಗೆ ಉತ್ತರ ದಿಕ್ಕಿನಿಂದ ಕಪ್ಪು ಇರುವೆಗಳು ಏನಾದರೂ ಬರ್ತಾ ಇವೆ ಅಂತಾದರೆ ಅದು ಸಂತೋಷವನ್ನು ಸೂಚಿಸ್ತವೆ ಅಂತ ಅರ್ಥ ಮಾಡ್ಕೊಳ್ಳಿ. ಅದೇ ದಕ್ಷಿಣ ದಿಕ್ಕಿನಿಂದ ಬರ್ತಾ ಇದ್ದಾವೆ ಅಂತ ಹೇಳಿದರೆ ಲಾಭವನ್ನು ಸೂಚಿಸ್ತವೆ ಅಂತ ಅರ್ಥ ಮಾಡ್ಕೊಳ್ಳಿ.
ಅಷ್ಟೇ ಅಲ್ಲ ಸ್ನೇಹಿತರೆ, ಇದು ಕೂಡ ಉಂಟು. ಅಕ್ಕಿ ಡಬ್ಬದಿಂದ ಏನಾದರೂ ಇರುವೆಗಳು ಹೊರಗಡೆ ಬರ್ತಾ ಇದ್ದರೆ ನೀವು ಆದಷ್ಟು ಬೇಗ ಎಲ್ಲಿಂದ ಆದರೂ ಹಣವನ್ನು ಪಡೀತೀರಿ ಅಂತ ಅರ್ಥ. ಮತ್ತು ಚಿನ್ನ ಇಡುವಂಥ ಪ್ಲೇಸಲ್ಲಿ, ನೀವು ಎಲ್ಲಿ ಚಿನ್ನ ಇಡ್ತೀರೋ ಆ ಪ್ಲೇಸಲ್ಲಿ ಏನಾದರೂ ಇರುವೆಗಳು ಹೊರಗಡೆ ಬರ್ತಾ ಇದ್ದರೆ ನೀವು ಆದಷ್ಟು ಬೇಗ ಚಿನ್ನದ ವಸ್ತುಗಳನ್ನು ಪಡೀತೀರಿ ಅಂತ ಅರ್ಥ. ಸೊ ಇದಿಷ್ಟನ್ನು ನೀವು ಅಬ್ಸರ್ವ್ ಮಾಡಿ ನೋಡಿ. ಮತ್ತು ಆಗಲೇ ನಾನು ದಿಕ್ಕುಗಳ ಬಗ್ಗೆ ಹೇಳ್ತಾ ಇದ್ದೆ. ಉತ್ತರ ದಿಕ್ಕಿನಿಂದ ಬಂದರೆ ಏನಾಗುತ್ತೆ, ದಕ್ಷಿಣ ದಿಕ್ಕಿನಿಂದ ಬಂದರೆ ಏನಾಗುತ್ತೆ ಅಂತೇಳಿ. ಹಾಗೆ ಪೂರ್ವ ದಿಕ್ಕಿನಿಂದ ಏನಾದರೂ ಇರುವೆಗಳು ಬರ್ತಾ ಇದ್ದರೆ ನೀವು ಆ ಕೆಟ್ಟ ಸುದ್ದಿಗಳನ್ನು ಕೇಳ್ತೀರಿ ಅಂತೇಳಿ ಅರ್ಥ. ಹಾಗೆ ಪಶ್ಚಿಮ ದಿಕ್ಕಿನಿಂದ ಏನಾದರೂ ಬರ್ತಾ ಇದ್ದರೆ ನೀವು ಆದಷ್ಟು ಬೇಗ ವಿದೇಶ ಪ್ರಯಾಣ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತು ಈ ಕೆಂಪು ಇರುವೆಗಳು ಇದೆಯಲ್ಲ, ಅದು ಕೆಟ್ಟ ಸುದ್ದಿಗಳನ್ನು ತರ್ತವೆ. ಆದಷ್ಟು ಮನೆಯಿಂದ ಹೊರಗಡೆ ಹಾಕಿ. ಆದರೆ ಅವುಗಳು ಬಾಯಲ್ಲಿ ಏನಾದರೂ ಮೊಟ್ಟೆಯನ್ನು ಇಟ್ಕೊಂಡು ಬರ್ತಾ ಇದ್ದರೆ, ಸಂತಾನೋತ್ಪತ್ತಿ ಮಾಡುವಂಥ ಇರುವೆಗಳು ಬಾಯಲ್ಲಿ ಮೊಟ್ಟೆ ಇಟ್ಕೊಂಡು ಬರುತ್ತೆ. ಅಂಥ ಇರುವೆಗಳೇನಾದರೂ ಇದ್ದರೆ ಅದು ಒಳ್ಳೆಯ ಸೂಚನೆ ತರುತ್ತೆ ಅಂತ ಅರ್ಥ. ಹಾಗೆ ಕಪ್ಪು ಇರುವೆಗಳು ಒಳ್ಳೆಯದು ಅಂತ ಹೇಳಿದೆ. ಅದು ತುಂಬ ಇದ್ದರೆ ಅದು ಒಳ್ಳೆಯದಲ್ಲ. ಕಪ್ಪು ಇರುವೆಗಳು ತುಂಬ ಅಂದರೆ ತುಂಬಾ ಇರಬಾರ್ದು. ಮತ್ತು ಕಪ್ಪು ಇರುವೆಗಳು ಏನಾದರೂ ಮೊಟ್ಟೆ ಇಟ್ಕೊಂಡು ತುಂಬ ಗೂಡು ಕಟ್ಕೊಂಡಿದೆ ಅನ್ನೋದಾದರೆ ಅದು ಸಂತಾನೋತ್ಪತ್ತಿ ಮಾಡೋದಕ್ಕೆ ಮಾಡ್ತಾ ಇರುತ್ತವೆ. ಸೊ ಅಂಥ ಇರುವೆಗಳಿಗೆ ಆದಷ್ಟು ಹೊರ ಬರೋದಕ್ಕೆ ನಾವು ಜಾಗ ಮಾಡಿ ಕೊಡಬೇಕು. ನಮ್ಮನೇಲೂ ಮೊನ್ನೆ ತುಂಬ ಅಂದರೆ ತುಂಬ ಮೊಟ್ಟೆಗಳು ಕಟ್ಕೊಂಡಿತ್ತು ಇರುವೆಗಳು, ಗೊತ್ತೇ ಇರಲಿಲ್ಲ. ಕ್ಲೀನ್ ಮಾಡಬೇಕಾದ್ರೆ ಒಂದು ರಾಶಿ ಇರುವೆಗಳಿತ್ತು. ಅದನ್ನೆಲ್ಲ ನಾನು ಕ್ಲೀನ್ ಮಾಡಿದೆ. ಅಂದರೆ ನಿಧಾನವಾಗಿ ಪೊರ್ಕೆಯಿಂದ ಗುಡಿಸಿ ಆಮೇಲೆ ಅದನ್ನು ಹೊರಗಡೆ ಹಾಕಿದೆ ನಾನು. ತುಂಬ ಅಂದರೆ ತುಂಬ ದೊಡ್ಡ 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 ಇರುವೆಗಳಿತ್ತು, ಕಪ್ಪು ಇರುವೆಗಳು ಅದರಲ್ಲೂ. ಸೊ ಇದರಿಂದ ಏನು ಭಯಪಡುವಂಥದ್ದೇನಿಲ್ಲ. ಮತ್ತು ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.